ಬಾಯಿಗೆ ಹೋಗ್ಬೇಕಾ?
ಏನಾಗಲ್ಲ ಹೇಳಿ.
ನೀನು ನಾನು ಕ್ಯಾಮ್ರಾ ನೋಡ್ತಾ ಇದೀಯಾ? ಸರಿಯಾಗಿ ಕಾಣಿಸ್ತಾ ಇದ್ದೀನಾ? ಚೆನ್ನಾಗಿ?
ಹ್ಞೂ.
ಬ್ಲರ್ ಬ್ಲರ್ ಬಂದಿದ್ದು. ಹತ್ತು ರೂಪಾಯಿ ಅಷ್ಟು ದೂರದಲ್ಲಿ ನಿಂತ್ಕೊಂಡ್ರೆ ಗಿರಿಷ್ಟ. ಹಲೋ, ಹಾಯ್, ನಮಸ್ಕಾರ.
ಹ್ಞೂ, ಹೇಳ್ಬಿಡಿ.
ರಮೇಶಪ್ಪ ಕೊಡುತ್ತೆ.
ಹಿಡ್ಕೋ ವಿಡಿಯೋನ, ವಿಡಿಯೋ ಮಾಡು.
ಹಲೋ, ಹಾಯ್, ನಮಸ್ಕಾರ fam, welcome back to SheelaRamesh vlog. ನೋಡ್ತಾ ಇದ್ದೀರಾ, ಆಲ್ರೆಡಿ ನಾವು ಹಬ್ಬದ ಕೆಲಸ, ಹಬ್ಬದ ತಿಂಡಿ ಮಾಡ್ತಾ ಇದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ಆಗಲೇ ಈವ್ನಿಂಗ್ ಆಗೈತೆ ಟೈಮ್ ಬಂದು. ನಿಮ್ಮ ಅಣ್ಣ ಹೊಟ್ಟೋದ, ಹತ್ತು ರೂಪಾಯಿ ನೀನು. ಇವತ್ತಿನ ತಿಂಡಿ ಕೆಲಸ ಎಷ್ಟು ಮಟ್ಟಿಗೆ ಆಗ್ತಾ ಇದೆ ಅಂದರೆ, ಚಕ್ಲಿ ಆಗಿದೆ, ನಿಪ್ಪಟ್ಟಾಗಿದೆ, ಕೋಡ್ಬಳೆ ಇನ್ನೇನು ಇನ್ನಿಷ್ಟು ಬಾ ಬಾಕಿ ಐತೆ. ನಾನು ಮತ್ತು ಅಕ್ಕ ಮಾಡ್ತಾ ಇದ್ದೀವಿ. ಮಾತಾಡು ನೀನು ಏನಾದರೂ.
ನಾನೇ ನೋಟಾನೆ.
ನೋಡಿ ಫ್ರೆಂಡ್ಸ್, ಅದು ತಿಂಡಿ ಎಲ್ಲ ತೋರ್ಸ್ಕೊಬಲ್ಲಿ. ಏನು ಮಾಡ್ತಾ ಇದ್ದೀರಿ ಏನು ಅಮ್ಮನ?
ನೋಡಿ ಫ್ರೆಂಡ್ಸ್, ಶಿವಮ್ಮ ಏನು ಮಾಡ್ತಾ ಇದ್ದೀರಾ?
ಕೋಡ್ಬಳೆ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀರಲ್ಲ, ಬೇವ್ರು ಸುಸ್ಕ ಮಾಡ್ತಾ ಇದ್ದೀವಿ. ಆದರೆ ಬೇವರೆಲ್ಲನೂ ಆಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ತೈತಿ.
ಅಲ್ಲೋಗು, ಏನೇನಾಗೈತಿ ತೋರ್ಸು.
ಬೆಲೆ ತಂಬಿಟ್ಟು,
ಬಾಯಿ ಬಿಟ್ಟು ಮಾತಾಡ್ಬೇಕು ನೀನು. ಗೊಣಗುದ್ರೆ ಸುಮ್ಮನೆ ಒಳಗೆ ಅವಳು ಕೇಳಿಸು.
ಕೋಡ್ಬೆಲೆ ಮತ್ತು ತಂಬಿಟ್ಟು,
ಏನ ತೊಂಬಿಟ್ಟು
ನಿಪ್ಪಿಟ್ಟು
ತಂಬಿಟ್ಟು ನಿಪ್ಪಿಟ್ಟು, ಚಕ್ಲಿ ಇಲ್ಲ,
ಚಕ್ಲಿ ಒಳಗಡೆ ಒಳಗಡೆ
ಹೊರಗಡೆ ತೋರಿಸ್ಬೇಕು.
ಹ್ಮ್ ಒಳಗಡೆ. ಇಲ್ಲಿ ಚಿನ್ನ ರೂಮಲ್ಲಿ
ರೂಮಲ್ಲ ಚಕ್ಲಿ ಆಗಿದೆ.
ತೋರ್ಸುದ್ಯಾ?
ಹ್ಞೂ
ಹೆಂಗ್ ಬಂದವ ಚಕ್ಲಿ ನೋಡ್ದಿಯಲ್ಲ, ಚೆನ್ನಾಗ್ ಬಂದವ?
ಹ್ಞೂ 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 ಚೆನ್ನಾಗೈತೆ.
ಹಾ, ಬಾಯ್ ಬಿಟ್ಟು ಮಾತಾಡು ಮಗ. ನೀನ್ ಅಲ್ಲೇನ್ ಕಾಣಿಸ್ತಾ ಇದೀಯ? ನಾನ್ ತಾನೇ ಕಾಣಿಸ್ತಾ ಇರೋದು.
ಹ್ಞೂ
ಹ್ಮ್ ಏ
ನಾನು ಮೊನ್ನೆ
ಹಿಂಗೆ ಹಿಡ್ಕೊಂಡು ಕಡೆಗೆ ಹೆಂಗ್ ಹಿಡ್ಕೊಂಡಿರ್ತಾನೆ ಎಲ್ಲ ಕಡೆ
ನಂಗೇನು ಮಾತಾಡನೆ ಅಂತಾನೆ ಅರ್ಥ ಗೊತ್ತಾಯ್ತಲ್ಲ.
ಗೊತ್ತಾಯ್ತಲ್ಲ? ಮಾತಾಡಿ, ಏನಾದ್ರೂ ಕಂಟೆಂಟ್ ಕ್ರಿಯೇಟ್ ಮಾಡು ನೀನೇ. ಏನೇನಾದ್ರೂ ಹುಟ್ಟಿಸ್ಕೊಂಡ್ ಮಾತಾಡೋದನ್ನೇ ಕಂಟೆಂಟ್ ಕ್ರಿಯೇಟರು ಅಂತ ಅನ್ನೋದು.
ಹ್ಮ್.
ಏನ್ ಹೇಳು?
ನೋಡಿ ಫ್ರೆಂಡ್ಸ್, ಇವು ಕೋಡ್ಬಳೆ ಮತ್ತು ಉಪ್ಪು
ಹಾ ಹಾ ಗೊತ್ತೈತೆ.
ಚಕ್ಲಿ ಮತ್ತು
ತಂಬಿಟ್ಟು ತಂಬಿಟ್ಟು ಅಂತಿದ್ದು ನಿಪ್ಪಿಟ್ಟು ಅವನು.
ಉಪ್ಪಿಟ್ಟು ಉಪ್ಪಿಟ್ಟು ಮಾಡ್ತಿದ್ದಾರೆ.
ಆಮೇಲೆ ಜೋರಾಗಿ ಮಾತಾಡ್ಬೇಕು, ಮೆತ್ತಗ್ ಮಾತಾಡ್ಬಾರ್ದು, ಸ್ಟ್ರಾಂಗ್ ವಾಯ್ಸಲ್ಲಿ ಮಾತಾಡ್ಬೇಕು.
ಸ್ಟ್ರಾಂಗ್ ವಾಯ್ಸೇ ಇಲ್ಲ.
ಗುಬ್ಬಿ ಮಾತಾಡ್ತಾನಲ್ಲ, ಏನಂತಾನೆ ಗುಬ್ಬಿ ನಿಂಗೆ?
ಏನು ಏನಂತಾನೆ?
ಏನಂತಾನೆ?
ನಂಗೇನು ಗೊತ್ತು?
ಏನಂದಿರೋದಕ್ಕ ಗುಬ್ಬಿ?
ಮನೆಗೆ ಹೋಗಿ ಏನು ಬುದ್ಧಿ ಕಲ್ತಿದ್ಯಾ ನೀನು?
ಜೋರಾಗಿ ಹೇಳು ಓಲಿ. ನೀನು ಕಿಸನಾಗೆ ನೀನು ಕಿಸನಾಗೆ ಮಾತಾಡ್ತೀಯಲ್ಲ.
ನಾಯಿ ಥರ ಆಡ್ತೀಯಲ್ಲ.
ಅಲ್ಲಿ ಅಮ್ಮ ತಾನೇ ಮಾತಾಡ್ತಾ ಇರೋದು, ಅದು ನನ್ ಕಡೆಗೆ ಫೋಕಸ್ ತತ್ತೀಯಲ್ಲ ನೀನು. ಕೇಳು, ಏನ್ ಏನಂತಾನವ
ಕೇಳಿ ಹೇಳಿ.
ಏನಂತಾನೆ ನಿನಗೆ?
ಗುಬ್ಬಿ ನಂಗೆ?
ಶಿಲ್ಪಮ್ಮ ಮನೆಗೆ ಹೋಗಿ ಏನು ಬುದ್ಧಿ ಕಲ್ತಿದ್ಯಾ ನೀನು? ಹಾಂ, ಶಿಲ್ಪಮ್ಮ ಮನೆಗೆ ಹೋಗಿ ಏನು ಬುದ್ಧಿ ಕಲ್ತಿದ್ಯಾ ಕಿಸನ್ ನೀನು ನಿನ್ನ ಓದಿದ ನಾಯಿ ಅನ್ನಲ್ವ ನಿನ್ನ ಅವನು?
ಹಾಂ,
ಏನಂತ ಬೋದ್ನಪ್ಪ ನಿಂಗೆ ಗುಬ್ಬಿ?
ಗುಬ್ಬಿ ಅದೇನೇನೋ ಬೈತಾನೆ.
ಅಲ್ಲ, ಈಗ ರೀಸೆಂಟಾಗಿ ಬೋದ್ನಂತಲ್ಲ, ಏನ್ ಬುದ್ಧಿ ಕಲಿಸ್ತಾ ಇರೋದು ಶಿಲ್ಪಮ್ಮ ನಿನ್ಗೆ, ನಾಯಿ ತರ ಆಡ್ತೀಯ ಅಂತ.
ಬಾಯ್. ಹಾಂ, ನಾನು ಆಡಲ್ಲ, ಗುಬ್ಬಿ ಗುಬ್ಬಿ ಆಡೋದು.
ಅಯ್ಯ ಹೋಗು ಈಗ ಎದ್ದೆ ತಗಿ. ಓ ಕುಂತ್ಕೊಂಡ ಅತ್ತಾಗ ಇಟ್ಕೊಂಡು ಚಕ್ಕ ಬಲಕ್ಕಂದಿ ಕಿಸನ.
ಇವಾಗ ಯಾರನ್ನ ತೋರ್ಸುನೆ?
ಏಯ್, ಯಾರು ನಿಮ್ಮ ಮಮ್ಮಿ ತೋರ್ಸ.
ಇನ್ನು ಇನ್ನು ಪೂರಿ ಮಾಡಬೇಕು, ಕರ್ಜಿಕಾಯಿ ಮಾಡಬೇಕು, ಸಜ್ಜಪ್ ಮಾಡಬೇಕು. ಅದಕ್ಕೆಲ್ಲ ಹಿಟ್ಟು ರೆಡಿ ಆಗೈತೆ. ಮೊದಲು ಖಾರದ ತಿಂಡಿಗಳನ್ನ ಮಾಡಿ ಮುಗಿಸ್ಬಿಟ್ಟು ಆಮೇಲಿಂದ ಅದು ಮಾಡೋಕ್ಕೆ ಹೋಗಬೇಕು. ಏನು?
ಮಾಡಿ
ಹಾಂ
ನನಗೇನು
ಮಾಡಿ, ನನಗೇನಾಯ್ತದೆ?
ಕೊಡು ಓಲಿ. ಮಾಡ್ಬೇಕಾದ್ರೆ ಇನ್ನು ಹೊಸೊಸಿ ಹೊಸೊಸಿ ಅವಾಗವಾಗ ಹಿಡಿವಿ ಅಂತೆ. ಅದು ಹಂಗಿಯ ಕರ್ಕ್ಲಂಗ ಆಗ್ಬಿಟ್ಟವೆ.
ಓ ಮಣೆ ಇಲ್ಲ, ರೊಟ್ಟಿ ಮಣೆ.
ಮಣೆ ಮಣೆ ಯಾವುದು
ಏನಾದರೂ ಮಾತಾಡಿ.
ಈಗ ಇನ್ನೇನ್ ಮಾಡ್ತಾ ಇರೋದಿಲ್ಲಿ?
ಕೆಲಸ ಮಾಡ್ತಾ ಇದ್ದೀರಲ್ಲ.
ಹ್ಞೂ, ಫೋನ್ಗೆ ಮಾತಾಡ್ತಾ ಕೂತ್ಕೊಂಡಾರ. ಮಾಮೂಲಿ ನಮ್ಮ ಪಾಡಗ್ ನಾವು ಮಾತಾಡ್ಕೊತೀವಿ, ನಿನ್ ಪಾಡಗ್ ನೀನ್ ಇಟ್ಕೋಬೇಕು. ಕೆಳಗ್ ಕೂತ್ಕೋ ಚಟಾಗಿ ಒರಿಕಂದಿ ಕಾಟ್ನ.
ಆಯ್ತು.
ಹಾಕು ಹಸಿರು ಇನ್ನೊಂಚೂರ.
ಹೂವಿನ
ಹಾಂ, ಇಷ್ಟ ಇಲ್ಲ ತಾನೇ? ಇನ್ನು ಬೇಕಾ?
ಹೂವಿನ ಸರಮಾಲೆ, ಹೂವಿನ ಸರಮಾಲೆ ಐತೆ.
ಸಾಕು. ಒಂದು ಸ್ಪೂನ್ ತಗೊಬರ್ತಾನೆ ನೀನು.
ಕಣ್ಣು ಉರಿತಾವೆ ನಂಗೆ ಅದಕ್ಕೆ.
ಹೋಗು, ಹುಡ್ಕೋಗು, ನಾನೇ ಒತ್ಕೊಡ್ತೀನಿ.
ನಾನು ಬೆಳಗ್ಗೆನೇ ಸ್ನಾನ ಮಾಡ್ಕೊಬೇಕಿತ್ತು. ಬೆಳಗ್ಗೆ ಸ್ನಾನ ಮಾಡ್ಕೊಂಡೆ ಕಳ್ಬೇಕು. ಇವತ್ತು ಹೋಗ್ದೇವ್ರ ಆಗುತ್ತೆ ಕಣಮ್ಮ, ಸುಮ್ಮನೆ ಹೋಗ್ಬಿಟ್ಟು.
ಎಂಚು
ಏ ಸಣ್ಣಿ ಅವಳಿದ್ದು ಹೊತ್ತಾಳೆ, ನೀನು ಹೋಗು ಇದು ತಗೊಬ್ರೋ
ಏನ
ಸರ್ಜಪ್ ನಿಟ್ಟ ಮಡಗಿತೆ ಬಂದು ಒತ್ಕೋ.
ಅಂದ್ಬಿಟ್ಟು
ಎಡೆ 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 ಇವು ಹಾಕೋದು, ಅವು ಏಳು ಮೂರು ಆದೆಟ್ಗೆ ಅವು ಹಾಕೋದು.
ಚೆನ್ನಾಗಿ ಬರ್ದೆ ಹೋದ್ರೆ ಅವ್ ಏನಾರು ಹಸಿ ಹೊಡ್ಕೊಂಡು ಹೋದ್ರೆ ಎಲ್ಲ ಕಸ ಕಡ್ಡಿ ಥರ ತುಂಬ್ಕೊಬಿಡ್ತದಲ್ಲ, ಅವಾಗ ಏನ್ ಮಾಡಿಯೇ? ಅಲ್ಲ, ಅದೇ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಆ ಕಡೆ ತಿರ್ಸ್ಕೊತಿದ್ದ ಫೋನ್ ಹಂಗೆ. ಏನ್ ಕಾಣಿಸ್ತಾ ಇರೋದು ಕಿಸನು ಅಲ್ಲಿ?
ಏನೋ ಒಂದು ಕಾಣಿಸ್ ಏನೋ ಒಂದು ಕಾಣಿಸ್ತೈತೆ, ಏನೋ ಒಂದು ಕಾಣಿಸ್ತೈತಪ್ಪ,
ಆ ಆ ಏನಂತೆ ಕಿಸನು?
ಏನೋ ಒಂದು ಕಾಣಿಸ್ತೈತೆ.
ನಾವ್ ಏನ್ ಮಾಡ್ತಾ ಇದೀವಿ ಅಂತ ತೋರ್ಸು ಕಿಸನು. ಸೂಪರ್ ಪ್ಯಾಕ್ ಪತ್ಲಸ್ ಆಗಿರಂತ ಸರ್ಜಪ್ ಮಾಡ್ತಾ ಇದೀವಿ ನೋಡ್ ಕಿಶನು.
ಹ್ಞೂ, ನೋಡ್ತಾ ಇದೀವಿ ನೋಡ್ತಾ ಇದೀವಿ ಅದನ್ನೇ.
ಹ್ಞೂ ನೋಡ್ತಾ ಇದ್ದಾನೆ
ಕಾಣಿಸ್ತಾ ಇಲ್ಲ ಕಿಶನ್ ಅಲ್ಲಿ.
ಹಾಂ ಹಾಂ,
ಏ
ನೋಡ್ತಾ ಇದ್ದಾನೆ ಅದು
ಇದ್ರಲ್ಲಿ ಇದ್ರಲ್ಲೇ ನೋಡ್ತಾ ಇದ್ದೀನಿ, ಇದ್ರಲ್ಲೇ ನೋಡ್ತಾ ಇದ್ದೀನಿ.
ಹೊರಗಡೆ ಲೈಟ್ ಹಾಕೈತೇನೋ ಖುಷಿ. ಆ ಕಾಣಿಸ್ತೈತ ಕಿಶನ್ ಅಲ್ಲಿ?
ಹಾಂ,
ಕಾಣಿಸ್ತಾ ಇಲ್ಲ ಗೊಬ್ಬರ.
ನೋಡ್ತಾನಲ್ಲಕ್ಕ, ಕುಂತ್ಕೊಂಡ್ರೆ ಎಲ್ಲಕ್ಕ ಕಾಣ್ತದು.
ನೋಡ್ ಬನ್ನಿ ಬೇಕಾರೆ,
ಮತ್ತ
ಕಿಸನು ಹತ್ರಕ್ಕೆ ಬಂದು ಇದನ್ನ ತೋರ್ಸು ಇದನ್ನ ತೋರ್ಸು. ಕುಂತುತ್ತವೆ ಕುಂತ್ಕೊಂಡು.
ಎಲ್ಲ ತೋರಿಸ್ತೀನಿ. ಫಸ್ಟ್ ಯಾಕೆ ತೋರಿಸ್ತೀನಿ? ಹ್ಞೂ,
ಏ ಇಲ್ಲಿ ತೋರಿಸ್ತಾನೆ, ಇಲ್ಲಿ ತೋರಿಸ್ಬಾರ.
ಹೆಂಗ್ ಉಪ್ಕೊಂಡಿದಾವೆ ನೋಡಿ ನಮ್ಮನೆ ಸರ್ಜಪ್ಪು. ಫೋಟೋನು ತೆಗಿಬೇಕು ಅಲ್ಲಲ್ಲಿ ಒಂದೊಂದ ಕ್ಲಿಕ್ ಕ್ಲಿಕ್ ಅಂತ. ಹೆಂಗ್ ತೆಗ್ದೆ?
ಇದ್ರೈತಲ್ಲ ಇಲ್ಲಿ
ಹಾ
ಇದರಲ್ಲಿ
ಅವ ಮುಗೀತ ಒಂದಿಷ್ಟ ಫೋನ್ ಇಸ್ಕಂಡು ಮಾತಾಡ್ಕಂಡು ಒಂಚೂರು ವಿಡಿಯೋ ಮಾಡಿರ ನಿನ್ ಜನ್ಮಕ್ಕೆ. ಚಿನ್ನು ಅಂತ ಬೇರೆ ಅಲ್ಲಿ ತೋರ್ಸ ಅಲ್ಲಿ ಆ ಬ್ಯಾವರ್ಸಿಯ.
ನೋಡಿ, ಖುಷಿಯಣ್ಣನ ಆರಾಮಾಗಿ ಫೋನ್ ನೋಡ್ಕೊ ಕೂತಿದ್ದಾನೆ.
ಖುಷಿ ಅಣ್ಣ ಅಂತ ಬೇರೆ ಅನ್ವೆ ಬಾಲ. ಯಾವರ್ಸಿ ನಾಯಿ ಹೇಳಿದಿಷ್ಟು ಉದ್ದ ಮಾತು ಕೇಳಿಕಿಲ್ಲ. ಚಿನ್ನು ಅಂದಾರಂತವನ್ನ ಚಿನ್ನು ಅಂತ. ಏನ್ ಮಾಡ್ತಾ ಇದೀವಿ ಹೇಳು ಕಿಶನ್ ಇದನ್ನ ನಾವು?
ತಂಬಿಟ್ಟು ಮಾಡ್ತಿದ್ದಾರೆ.
ಅಕ್ಕೋ ದಡಮ್ ನಮ್ದಲ್ಲಿ ತಂಬಿಟ್ಟು ಮಾಡಿ ತೀರಾ ಗಂಟ ವೈದ್ಯರಿಗೆ ತಂಬಿಟ್ಬೇಕಾ ಕಿಸನು, ತಂಬಿಟ್ಬೇಕಾ ಕಿಸನು ಅಂದಿದೆ ಹೆಂಗೆ?
ಓ, ಒಂದೇ ಒಂದ್ ದಿನ ತಿಂದಿರೋದು ಅದ್ನವೇ ಅದು.
ಬಾಯ್ ಬಿಟ್ರೆ ಮತ್ತೆ ತಂಬಿಟ್ಟು ತಂಬಿಟ್ಟು ಅಂತವ್ರಲ್ಲ.
ಉಪ್ಪಿಟ್ಟು ಮಾಡ್ತವ್ರೆ,
ಏನ
ಉಪ್ಪಿಟ್ಟು.
ಸರ್ಜಪ್ಪು ಕಿಸನು.
ಸರ್ಜಬ್ಬು ಹಂಗಂದ್ರೆ
ಹ್ಞೂ, ಅಲ್ಲಿ ನೋಡಲ್ಲಿ, ಅಲ್ಲಿ ತೋರ್ಸಲ್ಲಿ ಒರ್ಕೆ ಪುರಿ.
ವರ್ಕೆಪುರಿ,
ಹ್ಮ್
ಇದು ಎತ್ಕೊ ಇದ್ರೊಳಗೆ ಹಾಕ್ತೀನಿ.
ವರ್ಕೆಪುರಿನಾ?
ಹ್ಞೂ, ಹತ್ರದಲ್ಲಿ ತೋರ್ಸು, ಒಂದ್ ಕೈಯಲ್ಲಿ ಎತ್ಕೋ.
ಮಡ್ಚಿ
ಕುರ್ಕೆಪುರಿ ಐತೆ, ಕುರ್
ಆ
ಆಚೆ
ವರ್ಕೆಪುರಿ ಥರ
ತೋರ್ಸು ಕ್ಯಾಮ್ರಾಗೆ. ಹೆಂಗ್ ಕಾಣಿಸ್ತೈತೆ ಫ್ರೆಂಡ್ಸ್ ಅನು?
ಕಾಣಿಸ್ತೈತೆ ಫ್ರೆಂಡ್ಸ್.
ಕಾಣಿಸ್ತೈತೆ ಮೊದ್ಲು ಕ್ಯಾಮ್ರಾದಲ್ಲಿ ನೋಡು.
ಹಾಂ, ಕಾಣಿಸ್ತೈತೆ ಎಲ್ಲ.
ಅಲ್ಲಿ ನಿಂತ್ಕೊಂಡು ಹಂಗೆ ಒಂದು ಫೋಟೋ ತೆಗಿ. ಎಣ್ಣೆ ಚಟ್ಟಿ ನಾನು ಅಮ್ಮ ಎಲ್ಲ ಬರ್ಬೇಕಂಗೆ ತೆಗಿ. ಎಲ್ಲ ಹೋಗು, ಮಧ್ಯಕ್ಕೆ ಹೋಗಿ ನಿಂತ್ಕೋ. ಏನ್ ಮಾಡ್ತಾ ಇದೀಯವ?
ಫೋಟೋನಾ?
ಹಾ
ಕ್ಲಿಕ್ ಎರಡು.
ಆ ಮಲ್ಲಿಗೆ ಪಿಕ್ಚರಲ್ಲಿ ಮುಸ್ತಫಾ ಮಾಡ್ತದೆ ಕ್ಲಿಕ್ ಅಂತ ಹಂಗೆ ಕ್ಲಿಕ್ ಅಂದ್ಬಿಡು ನೀನೇ.
ಇದನ್ನು ಕ್ಲಿಕ್ ಮಾಡೋಣ. ಇದು
ಏನು ಅದನ್ನ ಕ್ಲಿಕ್ ಮಾಡ್ಬೇಡ, ಪೂರ್ತಿ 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 ಬರ್ಬೇಕು ಪುಟ್ಟಿ.
ಕ್ಲಿಕ್. ಆಮೇಲೆ
ಈಗ ಹೊಡೆದೋಯ್ತು ನೋಡಿ, ಮಚ್ಚಾಕಿದ್ರೆ ಬಿದ್ರೋದು.
ಕ್ಲಿಕ್ ಕ್ಲಿಕ್ ಆಯ್ತು.
ಇಂಚು ಇದು ಈಸ್ಕೊಂಡು ಅಲ್ಲಿ ನಿಂತ್ಕೊಂಡು ಮಧ್ಯದಲ್ಲಿ ಒಂದು ಇಂಚು
ತೆಗಿತೀನಿ ನಾನು. ಹಾಂ,
ಅದ್ ನೋಡ್ಕೊ ಇಂಚು, ಒಲಿ ಚೆನ್ನಾಗಿ ತೆಗಿತಾರೆ ನೋಡಿ ಇಂಚು ಒಂದೊಂದು ಫೋಟೋನ.
ನೀವೇ ಸರಿಯಾಗಿ ತೆಗಿತೀರ.
ಬಾ ನಿಮ್ಮಕ್ಕ ತೋರ್ಸು ಒಲಿ.
ಸ್ವಲ್ಪ ಕೆಳಗಡೆ
ಅಷ್ಟೊತ್ತಿಂದ ಬರೀ ಕ್ಯಾಮ್ರಾ ಇಟ್ಕೊಂಡೆ ನಿಂತಿದೀಯ. ಬಾಯ್ಲಿ ಕಿಸನು, ನಾನೇ ಮಾಡ್ಕೊಡ್ತಿದ್ದನು ಇಷ್ಟೊತ್ತಂತ.
ಬಂದೆ.
ಹಾಕ್ತಿದ್ಯಲ್ಲ.
ಸರ್, ಶೋರೂಮ್ ಓಪನ್ ಮಾಡಿರೋ ಅಂತ ಹೇಳಿದ್ರಲ್ಲ ಸರ್, ಕೀ ಬೇಕಿತ್ತು, ತಗೊಂಡೋಗೋಣ ಅಂತ ಬಂದೆ. ಮನೆ ತಗೊಳ್ಳಿ, ಹುಷಾರಾಗಿ ನೋಡ್ಕೋಬೇಕು.
ಬಿಡ ಬಿಡ.
ಆಮೇಲೆ ಯಾವುದೇ ಒಂದು ಸಣ್ಣ ಲೆಟ್ರಿನ್ ಬಾಕ್ಸ್ ತಗೊಂಡು ಹೋದ್ರು ಅದು ನೀವು ಹಾಕ್ಬೇಕು ಏನೋ.
ಮಾಡ್ತೀಯಾ? ಇಲ್ಲ. ಅವ್ವ ಅವ್ವ. ಆ, ಆ.
ಯಾರು ಇಟ್ಟಿದ್ರು ಅಂತ ಗೊತ್ತಾಯ್ತಾ ಸರ್?
ಒಂಥರ ಲೋ, ಅದ್ ನೀನ್ ಫೋನ್ ಮಾಡಿರ್ದಿಲ್ವಾ?
ಮತ್ತೆ ಮನೆ
ಅದ್ ಹೇಳ್ಬೇಕು ತಾನೆ ನಾನು ನೀನೇ.
ಹೇಳುದ್ನಲ್ಲ ಅವನು.
ಏ, ಈಗ ಬಂದು ಚೆಕ್ ಮಾಡ್ಲಿ ಅವಳು ಅಂತ ಅಂದ್ಬಿಡು ಅಂತ ಅನ್ಕೊಂಡು ನಾನು ಸುಮ್ಮನೆ ಅದೇ ನೋಡೋದು, ಇವಳೇ ಮಾಡಿರೋದು.
ಪ್ರೊಟೆಕ್ಷನ್ ಕೊಡ್ತೀನಿ. ಇಲ್ಲಿರೋ ಯಾರು ಮೊಟ್ಟೆ ಇಟ್ಟಿದ್ದು ಹೇಳಿ.
ಅಮ್ಮ ತತ್ತು, ಅಮ್ಮ ಬಾಚಂಗಿ ತತ್ತು.
ನೋಡಕ್ಕಾಗದೆ ಹೋಯ್ತಾಳೆ, ಧಾರಾವಾಹಿನೂ ನೋಡ್ಸಿಕ್ಕಿಲ್ಲ ನನ್ನ. ಅಕ್ಕ ಇರು, ಒಟ್ಟಿಗೆ ಊಟ ಮಾಡ್ಕೋಗ್ವೆ.
ಯಾವ ಊಟ ಉಣ್ಣ ನೀನು ನಾನು?
ಹಾ, ತಿರುಗಿಸ್ತೀನಿ.
ಅಮ್ಮ.
ಏನ್ ಕೊಟ್ಲು ಅಕ್ಕ ಹೆಸ್ರು ಅದಕ್ಕೆ? ನೀನೇನು ಅಂದೆ ಮತ್ತೆ?
ನಾನು ಹೇಳಿದ್ದು ಹೇಳಿದ್ರಲ್ಲ, ಚುಪ್ ಚಾಪ್ SheelaRamesh ಆಗಂತ.
ನಿನ್ ಮೊಕ್ಕೆ.
ಏನಿದು, ಬರೀ ಹಿಟ್ಟು ಸಿಗ್ತದೆ, ಒಂಚೂರು ಬೇದಿಲ್ಲ.
ಮೆಂದಿಲ್ವೇನೋ.
ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗಿತ್ತು.
ಅಷ್ಟೊತ್ತಿಗೆ ಅದು ನಿಂತ್ಕೊಳಲ್ಲ ಅಂತ ಆಗ್ತದೆ.
ನಾನೇ ಹೇಳ್ದೆ ತಾನೇ, ನಾನೇ ಮಾಡ್ಕೊಡ್ತೀನಿ ಬಿಡು, ಬೇಯಿಸ್ಕೊಡ್ತೀನಿ ಅಂತ.
ಅದು ಹೆಂಗಾದ್ರು ಚೆನ್ನಾಗೈತೆ ಇರ್ಲಿಲ್ಲ ಅದಕ್ಕೆ ಸುಮ್ಮ.
ನಾನು ನಾನು ಅದಕ್ಕೆ ಹೇಳಿದ್ದು ಇನ್ನೊಂಚೂರು ಲಟ್ಟಿಸ್ಕೊಡ್ತೀನಿ ಕಣವ ಅಂತ.
ಇವು ಚೆನ್ನಾಗಾಗವೆಲ್ಲ, ಇವು ಚೆನ್ನಾಗಾಗಿಲ್ವಾ? ಅವನು ಅದ್ ತಿಂದಿಲ್ಲ, ಅದ್ ತಿಂದಿರೋದು.
ನಾಲ್ಕು ನಾಲ್ಕು ಫೋಲ್ಡ್ ಮಾಡುತ್ತಿದ್ದೀನಿ ಅದನ್ನ ನಾನು.
ಇವು ಬೆಂದಿರಂಗ ಐತೆ.
ಅಗ್ಲುತ್ತ ನೀ ತಿನ್ನುಮಂತೆ, ಅದಾಡ್ತದೆ ಅದು. ಏನಂತ ಕೇಳಿ ಅವನು,
ಸಾರು.
ಏನಂತೆ?
ಕೇಳಿ.
ಸಾರು, ಏ ಸಾರು.
ಹೊಂಟೋಯ್ತೀನಿ ನಾನು, ನನ್ನ ಮಗ ಬರೋ ಗಂಟೆ ಬರೀಕಿಲ್ಲ ಹಬ್ಬ ಕರ್ಕ ಹೋದ್ರೆ ಅಂತ ಅಂದಿತ್ತು. ಏನಂದ ಕೇಳಿ, ಕೇಳಿ ಏನಂದ ಕೇಳ್ರಿ.
ಏನಂದನು?
ಅವನು
ಏನಂತೆ? ಏನಂತೆ ಅಂತ
ಏನ ಏನಂದ ಕೇಳಿ.
ಕೇಳೋದು ಏನು ಅಂತ?
ಹೊಂಟೋಗಿ ಬರ್ಲೇಬೇಡ.
ಹೋಟ್ಲಲ್ಲಿ ಊಟ ಸಿಗುತ್ತೆ ಅಂದ. ಅಪ್ನು ಮಗ್ನು ಮಾಡ್ಕೊಂಡು ಇರಿ ಅಂದಿದ್ಕೆ.
ಹೋಟ್ಲಲ್ಲಿ ಹೋಟ್ಲ ಊಟ ಮಾಡ್ಬೇಕಂತ.
ಹಾ ಕೇಳಿ ಒಂಟೆ ಹೋಗಿ ಅಂದ.
ಅದೇ ಹೋಟ್ಲ ಊಟ ಮಾಡ್ಬೇಕು ಅಂತ.
ನಾನು ಹೊಂಟೋಗಿ ಅಂದ.
ಒಂಟೆ ಆ ಒಂಟೆ ಹೋಗಿ ಬರಬೇಡಿ ಅಂತ ಏನಂದಿದ್ದು ಇಂಚೋನು?
ಹೋಗಿ ಅಂದ ಅಷ್ಟೇ.
ಒಂದು ವರ್ಷ ಅಷ್ಟೇ ಅಂದಿದ್ದು ನಾವು, ಒಂದು ವರ್ಷ.
ಹಾ ಕೇಳಿಸ್ಕೊ.
ಡೈಲಿ ಪಾನಿಪುರಿ ಸಮೋಸ.
ಒಂದ್ ವರ್ಷ ಒಂದ್ ವರ್ಷ ತಿನ್ನಕೈತದೆ ಅನ್ಕೊಂಡಿದ್ಯಾ ಅವೆಲ್ಲ ಅಂದ್ರೆ?
ಹಾಂ, ಡೈಲಿ ಪಾನಿಪುರಿ ಸಮೋಸ ಎಲ್ಲ ಸಿಗುತ್ತೆ, ಹೊಂಟೋಗಿ ಅಂತ.
ಹಾ
ಸಿಗುತ್ತೆ ಡೈಲಿ ಪಾನಿಪುರಿ ಸಮೋಸ.
ಇನ್ನೇನು ಹೋಯ್ತೀನಿ.
ಅದೇ ಡೈಲಿ ಪಾನಿಪುರಿ ಸಮೋಸ ಸಿಗುತ್ತೆ.
ಅಮ್ಮ, ಎಲ್ಲ ಗೊತ್ತಿರುವ ಒಂದು ದಿವಸ ಎರಡು ದಿವಸ ಅಷ್ಟೇ
ಏನು
ಅಲ್ಲಿ ಇರೋದು ನೀವು.
ಏನಿದು? ಏನು ಬರ್ರಂತದಲ್ಲ ಇದು?
ಏನು ಟಿ ವಿ ಬರ್ತಾ ಇಲ್ವೇನೋ?
ಯಾಕೆ
ಗೊತ್ತಲ್ಲ?
ಏನು ಬರ್ರು ಅಂತದ?
ಏ ಸೌಂಡ್ ಕಮ್ಮಿ ಕೊಡ್ರಿ.
ಇದ್ಯಾಕೆ ಬರ್ಗರ್ದ ಹಿಂಗೆ
ಆಯ್ತಾ?
ಆಯ್ಬೇಕಾ ನಿನ್ಗೆ? ಸಾಕಾ?
ಅಂತ ತೋರ್ತಾ ಇದೀಯ ನಾವು? ಅದಕ್ಕೆ ತೋರಿಕ್ ಬಂದಿದೀಯ ಎಲ್ಲ ಮಂಕಾಗವೆ.
ಒಂದೇ ಇಂಚು ನೆನ್ನೆ ತೋರ್ಸ್ಕೊ ಬಂದಿರೋದು ಆಲೆ ಮೊಂಕಾಗಿದಾವಂತೆ ಕಣ್ ಇಂಚು.
ಹ್ಞೂ, ಗೊತ್ತಾಯ್ಕಿಲ್ಲ ನನಗೆ. ಟ್ಯಾಬ್ಲೆಟ್ ಅದಕ್ಕೆ ಟೈಮ್ ಕರೆಕ್ಟಾಗಿ ತಗೊಂಡದು.
ಇಂಚು ಹಂಗೆ ಕಾಣಿಸ್ತಾ ಇದಾವೆ ಇಂಚು, ಒಂದೇ ದಿನಕ್ಕೆ ಮೊಂಕಾದಂಗೆ
ಕೇಳು, ಅವಳೆ ಹೇಳ್ತಾಳೆ.
ಅದ್ ಹೆಂಗಿತ್ತು ಅಂತ ನನಗೇನ್ ಗೊತ್ತು?
ಗುಳ್ಳೆಗಳು.
ಈಗ ನೋಡ್ಬಿಟ್ಟು
ನೆನ್ನೆ ನೋಡಿದಲ್ಲ ಇಂಚು,
ನೆನ್ನೆ ನಾನೆಲ್ಲಿದ್ದೆ?
ನೆನ್ನೆ ಬಂದು ಹೋಗ್ನಿಲ್ವಾ?
ಓ ಕರೆಕ್ಟು.
ನೀನು ನೆನ್ನೆ ಬಂದೋಗಿರೋದೇ ಜ್ಞಾಪಕ ಇಲ್ಲ, ಇನ್ ನನ್ ಮಕ್ಕದ ಗುಳ್ಳೆ ಅಲ್ಲ, ನೀನ್ ಬಂದೋಗಿರೋದೇ ಜ್ಞಾಪಕ ಇಲ್ಲ, ಇನ್ನು ಗುಳ್ಳೆ ಹೆಂಗ್ ಜ್ಞಾಪಕ ಇರಕ್ ಸಾಧ್ಯ ಹೇಳು? ಇದು ಪಾಯಿಂಟು. ಹ್ಮ್ ಹೇಳ್ರಿ ಹೇಳ್ರಿ, ಈಗೇನು ನಾನು ಹಬ್ಬ ಕರ್ಕೊ ಹೋಗ್ನ ಊರ್ಗೆ? ಹಾ
ಯಾವಾಗ ಫೋನ್ ಮಾಡ್ದೆ?
ಮತ್ತೆ ಕ್ಯಾಪ್ಚರ್ ಅದೇ ಹಾಕ್ತೀನಿ. ನನ್ನ ಸ್ಕಿನ್ ಅಲರ್ಜಿ ಆಗಿದೆ. ಈಗ ನನ್ನ ಜೊತೆಗೆ ನನ್ನ ಹಸ್ಬೆಂಡ್ಗೂ ಹುಷಾರಿಲ್ಲ ಅಂತ, ಅದಕ್ಕೆ ಹೆಂಗೆ ಮನ್ಗಿದ್ದಾರೆ ನೋಡಿ ಅಂತ. ಏನು ಆತ್ನಾ?
ಮೊನ್ನೆ ಈಗೆಲ್ಲ
ತಿಂದ್ಬಿಟ್ಟು ಅಲ್ಲೇ ತಟ್ಟೆ ತೊಳೆದಿಡ್ಬೇಕು.
ಕೆಮ್ಮು, ಜ್ವರ, ನೆಗಡಿ. ನನಗೆ ಗುಳ್ಳೆ ಆಗಿದೆ, ಇಷ್ಟಿಷ್ಟು ದಪ್ಪ ಗುಳ್ಳೆ ಆಗಿದೆ, ತುಂಬ ಗುಳ್ಳೆ.
ಹೇಳ್ರಿ. ಏ
ತಗೋಗಿ ಫೋನ್ ಮಾಡ್ಕೊ,
ರೀ ವಾ,
ಫೋನ್ ಮಾಡ್ಕೊ ತಗೋಗಿ ಮೊದಲು.
ನಾನು ಅಂದ್ರೆ ಒಂದಿಷ್ಟು ಭಯ ಭೀತಿ ಇಲ್ದಂಗೆ ಆಗ್ಬಿಟ್ಟದೆ.
ಅದೇ ಹೋಗಿ ಫೋನ್ ಮಾಡ್ಕೊ ಅಲ್ಲಿ.
ನಿಮ್ಮನ್ನೇ ತೋರಿಸ್ತಾ ಇದ್ದೀನಿ,
ತಗೋಗಿ ಫೋನ್ ಮಾಡ್ಕೊ ಅಂತ.
ನಿಮ್ಮನ್ನೇ ತೋರಿಸ್ತಾ ಇದ್ದೀನಿ.
ಹ್ಞೂ ತೋರು ಹೋಗಿ.
ನೀವೇ ಕಾಣಿಸ್ತಾ ಇದ್ದೀರಾ ಪೂರ್ತಿ.
ಹಾಂ ಕಾಣಲಿ ಹೋಗು.
ಹೆಂಗಿದ್ದೀರಾ ಅಂತ, ಸುರಸುಂದರಾಂಗ ಅಂತ ತಾನೇ?
ಹಾಂ ಹ್ಞೂ ಉಂಕನ್ ಹೋಗು. ಫೋನ್ ಉಂಕನ್ ಫೋನ್ ಮಾಡ್ಕೊ ತಗೋಗಿ.
ಸುರ ಸುಂದರ
ಫೋನ್ ತಗೊಂಬೋಗು.
ಸುರ ಸುಂದರ
ಏಯ್
ಕರಿ ಸುಂದರ. ನಿದ್ದೆನೆ ಬಂದ್ಬಿಡ್ತು ಪಾಪಚ್ಚ ಈಗ ಮಗಿಗೆ. ಕರಿ ಸುಂದರ ಪಳ ಅಂದಿರ ನೀವು,
ಹೋಗಿ ಫೋನ್ ಮಾಡ್ಕೊ ಅಂತ.
ಪಳ ಅಂತೀರ ಹೇಳಿ ನೀವು.
ಏಯ್ ಹೋಗು, ಬಿಡಲ್ಲ.
ಹೇಳಿ, ಏನೋ ಹೇಳಕ್ ಬಂದ್ರಲ್ಲ, ಕ್ಯಾಪ್ಚರ್ ಆಯ್ತದೆ. ಹಾ,
ಹೋಗಿ ಟ್ಯಾಬ್ಲೆಟ್ ತೊಗೊಂಬಿಟ್ಟು ಆಯಿಂಟ್ಮೆಂಟ್ ಹೋಗು ಹೋಗು.
ಓಹೋ, ಸಿಕ್ಸ್ ಪ್ಯಾಕ್ ತೋರಿಸ್ತವನೆ.
ಹ್ಞೂ.
ಅದನ್ನೇ ತೋರಿಸ್ತಾ ಇರೋದು ಈಗ ಮತ್ತೆ ಅವನು. ಬಾಯ್ ಮಾಡಿ ಒಲ್.
ಯಾವ ಬಾಯ್ ಮಾಡಿ ಹೋಗು.
ನಾನು ಅಷ್ಟು ಪ್ರೀತಿಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಕರಿಸುಂದರ ಅಂತ ಹಾಡು ಬೇರೆ ಹೇಳಿದ್ದೀನಿ. ಹಾಂ, ಅದಕ್ಕಾರ ಬೆಲೆ ಕೊಟ್ಟೊಂಚೂರು ನಗಬೇಕು ತಾನೇ? ಹಾಂ, ಹೊಸಿ ನಗಿರಿ. ಆಯಿತು, ಫೋನ್ ಮಾಡಕ್ತೀನಿ. ನಗಿಯ ಗಂಟ ಫೋನ್ ಮಡಗಿಲ್ಲ. ನಿಮ್ಮ ನಿಮ್ಮ ನಗ ಹೆಂಗದೆ ಅಂತ ನೋಡ್ಬೇಕಂತೆ ಫ್ರೆಂಡ್ಸ್ಗಳು.
ಈ ಅಪ್ಪ ಅಪ್ಪ ಇಲ್ಲಿ ಈ ಅಂತ ಬಿಡು.
ಆ ನಿಮ್ಮ ನಗ ಹೆಂಗದೆ, ಎಷ್ಟು ಸುಂದರವಾಗದೆ.
ಗೋಳಿಗೆ ನಗುವು ಬರೀಕಿಲ್ಲ, ಎಲ್ಲಿ ಚಕ್ರ ಗೋಳಿ ಕೊಟ್ಟರು ಅಲ್ಲಿ ಅಲ್ಲಿ ಅಲ್ಲಿ.
ಬರೀಕಾಗಲ್ಲ ಬಿಡು, ಚಕ್ಕರ್ ಗುಳಿ ಬರಲ್ಲ,
ಏನು ನಗ
ನಗನ ಬರಲ್ಲ.
ಅಯ್ಯೋ ನಗು
ಕೈ ಕೇಳ್ಬೇಡ.
ಅಯ್ಯೋ ಕತೆ ಕರ್ಮ. ಅಲ್ಲ ಕಣವಾಸಿಯ
ಚಕ್ಕರ್ ಗುಳಿ ಎಲ್ಲ ಚಕ್ಕರ್ ಗುಳಿ ಬಿಡ. ಏ ಒಯ್ಯ, ಈರುಳ್ಳಿ ಬಂದಿಲ್ಲ ಅಂತ ತಗೊಳಕಿಲ್ವಲ್ಲೇ
ಅವ ಎಂತವೇ ತಕಲದ.
ಅವನೆಲ್ಲ.
ಹಾಗೆ ತಿಂಡಿ ಕೆಲಸ ಎಲ್ಲ ಮುಗಿಸಿ ಅಕ್ಕ ಹೋದ್ಲು. ತಿಂಡಿ ಆದಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳಿ. ಸೊ ನಾನು ನನ್ನ ಮಗಳು ಸೇರಿಕೊಂಡು ಕ್ಲೀನಿಂಗ್ ಕೆಲಸನೂ ಕೂಡ ಮುಗಿಸ್ಕೊಂಡ್ವಿ. ಪಾತ್ರೆ ಎಲ್ಲ ಅಲ್ಲಲ್ಲೇ ತೊಳೆದು ತೊಳೆದು ನನ್ನ ಮಗಳು ಒಳಗಡೆದೆಲ್ಲ ಅಲ್ಲಲ್ಲೇ ಬೆಳಗ್ಗೆ ಬೆಳಗಿಟ್ಕೊಂಡು, ನಾನು ಹೊರಗಡೆ ದಪ್ಪದನ್ನೆಲ್ಲನೂ ಬೆಳಗು ನೀಟಾಗಿ ಇಟ್ಕೊಂಡೆ. ಅದಾದಮೇಲೆ ಎಲ್ಲ ಮಾಡಿದ್ರಿಂದ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ಹಾಲೆಲ್ಲ. ಅದನ್ನೆಲ್ಲ ನೀಟಾಗಿ ಸೋಪಲ್ಲೆಲ್ಲ ಹಾಕಿ ಕ್ಲೀನ್ ಮಾಡಿಕೊಂಡು, ಜೊತೆಗೆ ತಿಂಡಿನೆಲ್ಲ ಬಾಕ್ಸ್ಗಳಿಗೆ ಹಾಕಿ ಎತ್ತಿಟ್ಟು, ಸ್ವಲ್ಪ ಬಟ್ಟೆ ಇತ್ತು ಮಡ್ಚ್ಕೊಬಿಡೋಣ ಅಂತ ಹೇಳಿ ಮಡ್ಚ್ಕೊಂಡಿಟ್ಟೆ. ಅಷ್ಟರೊಳಗೆ ನನ್ನ ಮಗಳು ಏನು ಮಾಡ್ತಾಯಿದ್ದಾಳೆ, ಸ್ಪೆಷಲ್ ಸ್ಪೆಷಲ್ ವಿಶೇಷ ವಿಶೇಷ ಪರಾಟಗಳು ಮಾಡ್ಕೊತಾ ಇದ್ದಾಳೆ. ಅದು ಒಂದೊಂದು ಒಂದೊಂದು ರೀತಿ ಆ್ಯಂಗಲಲ್ಲಿ ಐತೆ. ಏನು ಪೂರಿ ಚಿರೋಟಿ ಕಲಸಿತ್ತು ಹಿಟ್ಟೊಂದು ಸ್ವಲ್ಪ, ಅದಾದಮೇಲೆ ಸರ್ಜಾಪು ಕಲಸಿದ್ದು ಹಿಟ್ಟು ಒಂದು ಸ್ವಲ್ಪ, ಅದು ಅದರಲ್ಲೆಲ್ಲ ಇವತ್ತು ಸ್ಪೆ ಸ್ಪೆಷಲ್ ಡಿಶ್ ಡಿಶ್ ಮಾಡ್ಕೋತಾ ಇದ್ದಾಳೆ ನೈಟ್ ಊಟಕ್ಕೆ. ಅಲ್ವಾ? ಅದು ಸೈಡ್ಸ್ಗೂ ಏನಿಲ್ಲ ಇವತ್ತು ನಿನಗೆ. ಅದಕ್ಕೆ ಸಾಂಬಾರೆಲ್ಲ ತಿಂದ್ಯಾ? ಸಾಂಬಾರು ಬಿಸಿಗಿಟ್ಬಿಡು, ಮುಚ್ ಮುಚ್ಚಳ ಅರ್ಧ ಮಾಡಿಬಿಟ್ಟು ಕುದ್ಬಿಡ್ಲಿ. ಈ ಕಡೆಗೆ ನೋಡು ಅಲ್ಲಿ ಸ್ಮೈಲೇ ಇಲ್ಲ ಅವಳಿಗೆ, ಸಾಕಾಗೋದೆ. ಕಾಲೇಜ್ಗೆ ಹೋಗಿ ಕಾಲೇಜಿನ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗಿ ಬಂದು ಅವಳು ಟಯರ್ಡ್ ಆದಂಗೆ ಆಗ್ಬಿಟ್ಟವಳೆ. ಇನ್ನು ಮನೆಗೆ ಬಂದಳು. ಮನೆಗೆ ಬರ್ತಿದ್ದಂಗೆ ಕೆಲಸ, ತಿಂಡಿ ಕೆಲಸ, ತಿಂಡಿಗೆಲ್ಲ ಹೆಲ್ಪ್ ಮಾಡೋದು, ಕ್ಲೀನಿಂಗ್ ಕೆಲಸ. ಕಿಚನ್ ಅಂತೂ ಅವಳೇ ಪೂರ್ತಿ ಕ್ಲೀನ್ ಮಾಡ್ಕೊಂಡಿರೋದು. ಪಾತ್ರೆ ಎಲ್ಲ ತೊಳ್ಕೊಂಡು ಶೆಲ್ಫೆಲ್ಲ ಒರೆಸ್ಕೊಂಡು ಕಿಚನ್ ಕೆಲಸ ಪೂರ್ತಿ ಅವಳೇ ಮುಗಿಸ್ಕೊಂಡಿರೋದು.
ಬೇರೆ ಹಾಕ್ಬಿಟ್ಟು ಬಿಸಿ ಮಾಡಿದ್ರೆ ಆಯ್ತಿತ್ತು.
ಏನವ
ಸ್ವಲ್ಪ ಇರೋದು ಬೇರೆ ಹಾಕ್ಬಿಟ್ಟು ಬಿಸಿ ಮಾಡ್ಬೇಕಿತ್ತು.
ಈಗಲೇ ಹಾಕ್ಬಿಟ್ಟಿಯ? ಊಟ ಮಾಡಿದ್ಮೇಲೆ ಹಾಕೊಳ್ಳೋದಂತ. ಇನ್ನೊಂದು ಸ್ವಲ್ಪ ಸಾಂಬಾರು ಖಾಲಿ ಇತ್ತದಲ್ಲ, ಸಣ್ಣದಕ್ಕೆ ಹಾಕೊಳ್ಳೋದು, ಹಂಗೆ ಇಟ್ಬಿಡು ಬೇಯಕ್ಕೆ.
ಹಾಂ, ನಿನಗಿಲ್ಲ.
ನನಗಿಲ್ಲ.
ಸೊ ಸದ್ಯಕ್ಕೆ ಜಾಸ್ತಿ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಬೆಳಗ್ಗೆಯಿಂದ ಅಂತೂ ಸಿಕ್ಕಾಪಟ್ಟೆನೇ ಕೆಲಸ ಇತ್ತು. ಏಳು, ಗುಡಿಸು, ಒರೆಸು, ಅವನೊಂದು ಸ್ಕೂಲು ಕಳಿಸು, ಅದಾದಮೇಲೆ ಮತ್ತೆ ಮನೆಯೆಲ್ಲ ಮಾಪ್ ಮಾಡಿ ಸ್ನಾನ ಪೂಜೆ, ಮತ್ತು ತಿಂಡಿಗೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಕಡೆ ಒಗ್ಗೂಡಿಸಿ ಇಷ್ಟೆಲ್ಲ ಅಕ್ಕ ಬರೋ ಅಷ್ಟರಲ್ಲಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಇನ್ನು ಅಕ್ಕ ಬರ್ತಿದ್ದಂಗೆ ಬೇಗ ಕೆಲಸ ಮಾಡ್ಕೊ ತಿಂಡಿ ಮಾಡ್ಕೊಳ್ಳೋಣ, ಇಲ್ಲ ಅಂತಂದರೆ ಇವತ್ತಾಗಲ್ಲ ನಾಳೆನೂ ಕಂಟಿನ್ಯೂ ಮಾಡಬೇಕಾಯ್ತೈತಿ ಅಂತ ಹೇಳಿ ಬೇಗ ಬೇಗ ಕೆಲಸ ಮಾಡ್ಕೊಂಡಿದ್ದು. ಮಕ್ಕಳು ಬರೋ ತನಕ ಯಾವುದೇ ಥರದ ವೀಡಿಯೋನು ಸ್ಟಾರ್ಟ್ ಮಾಡಲಿಕ್ಕಾಗಲಿಲ್ಲ. ನೀವೇ ನೋಡಿದ್ರಿ, ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಬ್ಯುಸಿ ಇರ್ತೀವಿ ಅಂತ ಹೇಳಿ. ಅಷ್ಟು ಕೆಲಸ ಇತ್ತು. ಮಕ್ಕಳು ಸ್ಕೂಲ್ಗೆ ಹೋಗಿ ಸ್ಕೂಲಿಂದ ಬರ್ತಿದ್ದಂಗೆ ಅವ್ರಿಗೆ ಟ್ಯೂಷನ್ಗೆ ಟೈಮ್ ಆಯಿತು. ಟ್ಯೂಷನ್ಗೆ ಹೋಗಿದ್ದು ಬಂದು ಒಂದು ಸ್ವಲ್ಪನಾದರೂ ವೀಡಿಯೋ ಮಾಡ್ಕೊಳ್ರಪ್ಪ ಅಂತ ಹೇಳಿ ವೀಡಿಯೋ ಮಾಡಿಸ್ಲಿ ಮಾಡಿಸ್ಲಾಗಿ ಒಂದಿಷ್ಟು ವೀಡಿಯೋ ಆಯಿತು ಅಷ್ಟೇ. ಜಾಸ್ತಿ ಯಾವುದೇ ರೀತಿ ಕ್ಯಾಪ್ಚರ್ನೂ ಹಿಡ್ದಿಲ್ಲ, ಇನ್ನೇನು. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ like, share, comment and subscribe Sheela Ramesh YouTube channel. Okay, next ವಿಡಿಯೋಲಿ ಸಿಗ್ತೀನಿ. Until then, take care, bye, love you all.